ಹೇಳಿ ಧನ್ಯಜಿ, ಫ್ಯಾಮಿಲಿ ಅಮ್ಮನ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರೆ
ಹೌದು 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 ಹೌದು.
ಹೇಗನ್ಸ್ತು ಫ್ಯಾಮಿಲಿ ಜೊತೆ?
ನನಗೆ ಯಾವಾಗಲೂ ಅದೊಂದು ಖುಷಿಯಾದ ವಿಚಾರ ಅಂದರೆ ನಮ್ಮ ಮಮ್ಮಿ ಇರಲಿ, ನಮ್ಮ ಕಸಿನ್ಸ್ ಇರಲಿ, ವಿನಯ್ ಬಂದಿದ್ದಾನೆ, ನನ್ನ ಫ್ರೆಂಡ್ಸ್ ಆಗಿರಲಿ, ಯಾವಾಗಲೂ ನಂದು ಯಾವುದೇ ಸಿನಿಮಾ ಇದ್ರೂ ಬಂದು ನನಗೆ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಂತಿರ್ತಾರೆ. So I consider myself very very lucky.
ಕೆಲವೊಂದು ಬೋಲ್ಡು ಡೈಲಾಗ್ ಎಲ್ಲ ಹೇಳ್ಬೇಕು ಹೇಳ್ದಾಗ ಹುಡುಗರೆಲ್ಲ ಚಪ್ಪಾಳೆ ಶಿಳ್ಳೆ ಹೊಡಿತಾ ಇದ್ರು.
ಹಾಂ,
ಈಗ ಅನ್ಸ್ತಾ ಇತ್ತು ಸರ್?
ಅದೇ ನಾವು ನಟರಾಗಿ ಎಲ್ಲ ಮಾಡೋದಕ್ಕೂ ಸಿದ್ಧರಾಗಿರ್ಬೇಕು. ಅಂದರೆ ನಮ್ಮದೇ ಆದಂಥ ಒಂದು ಬೌಂಡ್ರಿ ಅನ್ನೋದು ಇದ್ದೇ ಇರುತ್ತೆ. ಆದರೆ ಇನ್ ಕಾಮಿಡಿ ನಾನು ನನ್ನ ಮೊದಲನೇ ಬಾರಿ, ಸೊ ನನಗೆ ತುಂಬ ಖುಷಿ ಆಯಿತು. ನನಗೆ ಆ ಒಂದು ಮಮ್ಮಿಗೆ ನನ್ನ ಪಕ್ಕನೇ ಕೂತಿದ್ರು, ಸೊ ಅವ್ರು ನಕ್ಕಾಗೆಲ್ಲ ನನಗೆ ಖುಷಿ.
ಅಮ್ಮ ಏನಂತ? ವಿನಯ್
ವಿನಯ್ ಕೂಡ ಅವ್ರ ಪಕ್ಕನೇ ಕೂತಿದ್ದ. So of course I am very happy. ಅವ್ನ ಫಿಲ್ಮ್ ಪೆಪೆ ಕೂಡ ಇವಾಗ ರಿಲೀಸ್ ಆಗ್ತಾ ಇದೆ. ಸೊ ಎರಡು PPL ಶುರು ಆಗೋದ್ರಿಂದ ನಮ್ಮಿಬ್ಬರು ಸಿನಿಮಾನು ಸೂಪರ್ ಹಿಟ್ ಆಗಲಿ ಅಂತ ನಾನು ಬಯಸ್ತೀನಿ.
ಫ್ಯಾಮಿಲಿ ಎರಡು cinema. Good luck, all the best.
Thank you, thank you so much.
ಜನರು ಅಭಿಮಾನಿಗಳ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರಿ, ಈಗನ್ಸ್ತು? ಮತ್ತೆ ಪ್ರತಿಯೊಂದು ಸೀನ್ಗಳು ಎಷ್ಟು ಎಂಜಾಯ್ಮೆಂಟ್ ಜನ?
ಅದೇ ಎಲ್ಲ ನಮ್ಮ ಕಾಮಿಡಿ ಸೀನಿಗಿರ್ಬೋದು ಅಥವಾ ಈ ಹಾಡಿಗಿರ್ಬೋದು, ಎಲ್ಲದಕ್ಕೂ ಅವರು ಎಂಜಾಯ್ ಮಾಡಿ ನಕ್ಕಿ ಚಪ್ಪಾಳೆ ತಟ್ಟಿದ್ರು. ಅದೆಲ್ಲ ಖುಷಿ ಆಯಿತು. ಯಾಕೆ ನಾವು ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ ಒಂದು ಒಳ್ಳೆ ಪ್ರತಿಕ್ರಿಯೆ, ಒಂದು ಪ್ರತಿಫಲ ನಾವು ಕೇಳ್ತಾ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ನಮಗೆ ಸಿಕ್ಕಿದೆ ಅಂತ ಹೇಳ್ಬೋದು.
ಫಸ್ಟ್ ಸಿನಿಮಾ ನಿಮ್ಮ ಮನೆಯವರ ಸಿನಿಮಾ ನೋಡಿದ್ರೆ
ಐಂದ್ರಿತ ನೋಡಿಲ್ಲ. ಇವತ್ತು ಸಂಜೆ ನಮ್ಮ ಅಪ್ಪ ಅಮ್ಮ ಎಲ್ಲ ಐಂದ್ರಿತ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದಾರೆ, ಅವರ ಅಪ್ಪ ಅಮ್ಮ ಎಲ್ಲ. ಸೊ ಬಹುಶಃ ಸಂಜೆ ನೋಡ್ತಾರೆ,
ಬೇರೆ ಕಡೆಯಿಂದ ಯಾವ ರೀತಿ ನಿಮಗೆ ಫೀಡ್ಬ್ಯಾಕ್ ಬರ್ತದೆ?
ಗೊತ್ತಿಲ್ಲ. ನಾನು ಇವಾಗ ಫಸ್ಟ್ ಶೋ ನಾನು ಇವಾಗ ಫಸ್ಟ್ ಟೈಮ್ ನೋಡ್ತಾ ಇರೋದು.
ನಾವು ಫಸ್ಟ್ ಟೈಮ್ ನೋಡ್ತಿರೋದು.
ಹಾಗಾಗಿ ಇನ್ನ ಗೊತ್ತಾಗಬೇಕು ಎಲ್ಲೆಲ್ಲಿ ಯಾವ್ಯಾವ ಥರ ಪ್ರತಿಕ್ರಿಯೆ ಇತ್ತು ಅಂತ ನಮಗೆ ಇವಾಗ ಗೊತ್ತಾಗುತ್ತೆ.
ನೀವು ಜನರ ಜೊತೆ ಕೂತ್ಕೊಂಡು ಸಿನಿಮಾನ ನೋಡ್ತಿದ್ರಿ, ಅವರ ಸದ್ದು ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ಖುಷಿ ಆಗೋದು.
ಅವ್ರು ನಕ್ದಾಗಲ್ಲ ನಮಗೆ ಖುಷಿ, ಒಳಗಿಂದ ಏ ಅಂತಿದೀವಿ.
ಈ ಸೀನಲ್ಲಿ ಆ ಸೀನಲ್ಲಿ ಈ ಸೀನಲ್ಲಿ ನಾವೆಷ್ಟು ಕಷ್ಟಪಟ್ಟಿದ್ವಿ, ಹಿಂಗ್ ಬಂದಿತ್ತು, ಅದೆಲ್ಲ ನಮಗ್ ಗೊತ್ತಲ್ಲ ಅಲ್ಲಿ behind the story. So ಅದಕ್ಕೆ ನಾವು ನಗ್ತಾ ಇದ್ವಿ.
ಇದು ನಾರ್ಮಲ್ ಪೌಡರ್ ಅಲ್ಲ ಅಂತಿದ್ರಿ, ಯಾವ ಪೌಡರ್ ಇದು ಮತ್ತೆ?
ಇದು ಘಮ ಘಮ ಪೌಡರು, ಇದು ಆ powder.
ಇದು ಆ powder.
Thank you so much.
Thank you.
Thank you, thank you, thank you.